ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ ಏನಪ್ಪ ಅಂತ ಅಂದರೆ, ಮೇಡಮ್ ಕೈಮದ್ದು ಬಿದ್ದಾಗ ನಮ್ಮ ಜಾತಕ ಬಂದಾಗುತ್ತೆ ಅಂತ ಹೇಳ್ತಾರಲ್ಲ, ಇದು ಎಷ್ಟರ ಮಟ್ಟಿಗೆ ನಿಜ ನಮಗೆ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಈ ಜಾತಕ ಬಂದ್ ಆಗೋದಕ್ಕಿಂತ ಮುಂಚೆ ಫಸ್ಟು ಆ ವ್ಯಕ್ತಿ ನಿಮ್ಗೇನಾದರೂ ಸಮಸ್ಯೆ ಮಾಡಬೇಕು ಅಂತೇಳಿ ಉದ್ದೇಶ ಇಟ್ಕೊಂಡು ಸಮಸ್ಯೆಗೆ ಏನಾದ್ರೂ ಮುಂದಾದ ಅಂತ ಅಂದರೆ, ಮೊದಲನೇದಾಗಿ ನಿಮ್ಮ ಜಾತಕದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ದೈವ ಬಲೆ ಬಲ ಇದೆ, ಏನು ಅದೃಷ್ಟ ಇದೆ, ಯಾವ ರೀತಿಯಾಗಿ ಅವರು ಇಂಪ್ರೂವ್ಮೆಂಟ್ ಆಗ್ಬೋದು ಜೀವನದಲ್ಲಿ, ಅದನ್ನೆಲ್ಲ ಫಸ್ಟ್ ಚೆಕ್ ಮಾಡ್ಕೊತಾರೆ. ಅಂತಹ ವಿದ್ಯೆ ಕಲ್ತಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡ ಇದ್ದಾರೆ. ನಿಮ್ಮ ಜಾತಕ ಅಕಸ್ಮಾತ್ ಅವ್ರಿಗೆ ಸಿದ್ರೂ ಕೂಡ ನಿಮ್ಮ ಹೆಸರು ಬಲದಿಂದ ಇಲ್ಲ ನಿಮ್ಮ ಫೋಟೋ ಎನರ್ಜಿಯಿಂದ ನೋಡಿ ಕಂಡುಹಿಡಿತಾರೆ. ಆಗೇನಾಗುತ್ತೆ ಅಂದರೆ ಅದನ್ನು ಹೇಗೆ ಬಂಧನ ಮಾಡಬೇಕು ಅಂತೇಳಿ ತಿಳ್ಕೊಂಡು ಅದನ್ನು ಬಂಧನ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಜಾತಕದಲ್ಲಿ ಇರ್ತಕ್ಕಂತಹ ಅದೃಷ್ಟ ಆಗಿರ್ಬೋದು, ಏನಾದರೂ ಒಂದು ಒಳ್ಳೇದು ನಡೆಯುತ್ತೆ, ಈಗ ಸೈಟು ಮನೆ ತಗೊಳ್ಳೋವಂಥದ್ದು, ಕಾರ್ ತಗೊಳ್ಳೋವಂಥದ್ದು, ಈ ಥರ ಏನಾದ್ರು ಇತ್ತು ಅಂದ್ರೂ ಅದನ್ನು ಕೂಡ ಅವರು ವಶೀಕರಣ ಮಾಡ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಅಂತಂಥ ವಿದ್ಯೆ ಕಲ್ತಿರ್ತಕ್ಕಂಥವ್ರು ಕೂಡ ಇದ್ದಾರೆ. ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಈಗ ಕೈ ಮದ್ದು ಅಕಸ್ಮಾತ್ ಯಾರಿಗಾದ್ರೂ ಕೈ ಮದ್ದು ಹಾಕಿದಾಗ ಏನಾಗುತ್ತೆ ಅಂದರೆ, ಅವರು ಮೆಂಟಲಿ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಆಗಿರ್ತಾರೆ, ಯಾವ ಕಡೆನೂ ಕೂಡ ಗಮನ ಇರೋದಿಲ್ಲ, ಏನು ಮಾಡ್ತಿದ್ದೀನಿ ಅಂತಲೂ ಕೂಡ ಗೊತ್ತಾಗೋದಿಲ್ಲ. ಅವರಲ್ಲಿರ್ತಕ್ಕಂತಹ ಸೆವೆನ್ ಚಕ್ರಾಸ್ ಅನ್ನೋದು ಏನಿದೆ, ಆ ಚಕ್ರಾಸ್ ಎಲ್ಲ ಬಂಧನಗೊಳ್ತಾ ಬರುತ್ತೆ. ಪ್ರೀತಿ ಶಕ್ತಿ, ಹಣಶಕ್ತಿ, ವಿದ್ಯಾಶಕ್ತಿ, ಬುದ್ಧಿಶಕ್ತಿ, ಆರೋಗ್ಯ ಶಕ್ತಿ, ಏನೇನು ಒಂದು ಒಳ್ಳೇದನ್ನೋದಿರುತ್ತೋ ಅದೆಲ್ಲ ಕುಂಠಿತಗೊಳ್ಳುತ್ತೆ, ಕಂಪ್ಲೀಟಾಗಿ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಈ ಥರ ವೇರಿಯೇಷನ್ ಆದಾಗ ಏನಾಗುತ್ತೆ ಅಂದರೆ, ಅವರ ಜಾತಕದಲ್ಲೂ ಕೂಡ ಅಷ್ಟೇ ಬಂಧನ ಆಗ್ತಾ ಬರುತ್ತೆ. ಕೈಮದ್ದು ಬಿದ್ದಂತಹ ವ್ಯಕ್ತಿಗೆ ಈ ಥರದ ಸಮಸ್ಯೆ ಆಗುವಂತಹ ಚಾನ್ಸಸ್ ಇರುತ್ತೆ. ನಾನು ಸುಮಾರು ಪೇಷೆಂಟ್ಗಳನ್ನ ನೋಡಿದ್ದೀನಿ, ಯಾರಿಗಾದ್ರೂ ಏನಾದ್ರು ಟ್ರೀಟ್ಮೆಂಟ್ ಕೊಡ್ತಾ ಇರ್ಬೇಕಾದ್ರೆ ಅರ್ಧಂಬರ್ಧಕ್ಕೇ ಡಿಸ್ಕಂಟಿನ್ಯೂ ಮಾಡ್ತಾರೆ. ಯಾಕೆ ಅಂದರೆ ಮತ್ತು ಅವರಲ್ಲಿ ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ ಆ ಒಂದು ಕೆಟ್ಟ ಎನರ್ಜಿ ಆ ಥರ ಆಟ ಆಡಿಸ್ತಾ ಇರುತ್ತೆ. ನಾನು ಸುಮಾರು ಸರಿ ಕೆಲವೊಬ್ಬರಿಗೆ ಹೇಳ್ತೀನಿ. ಮತ್ತು ಅದಾದಮೇಲೂ ಕೂಡ ಅಷ್ಟೇ ಕೆಲವು ಟೈಮಲ್ಲೆಲ್ಲ ವಾಟರ್ ಥೆರಪಿ ಎಲ್ಲ ಮಾಡಿದಾಗ ಈ ಒಂದು ಜಾತಕದಲ್ಲಿ ಇರ್ತಕ್ಕಂತಹ ಇದೇನು ಅಂದರೆ ಬಂಧನ ಮಾಡಿ ಇಟ್ಕೊಂಡಿರ್ತಾರೋ ಅದು ಕ್ಲಿಯರ್ ಆಗ್ತಾ ಹೋಗುತ್ತೆ. ಈ ಬಂಧನ ಆಗೋದಕ್ಕೆ ಮೂಲ ಕಾರಣ ಇದೆರಡು. ಇದನ್ನು ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ ಕರೆಕ್ಟಾಗಿ. ಹಾಗಾಗಿ ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಅಂದರೆ, ಇಂತಹ ಒಂದು ವಿದ್ಯೆಗೆ ಆಪೋಸಿಟ್ಟಾಗಿ ಜಾಸ್ತಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು, ಪ್ರದಕ್ಷಿಣೆ ಮಾಡೋದು, ಕೆಲವೊಂದು ನಿಯಮಗಳನ್ನೆಲ್ಲ ಪಾಲಿಸ್ತಾರೆ. ಯಾರು ಕೂಡ ನಮ್ಮ ಜಾತಕವನ್ನು ಬಂದ್ ಮಾಡಬಾರ್ದು ಅಂತೇಳಿ. ಕೈಮದ್ದು ಬಿದ್ದಂತಹ ವ್ಯಕ್ತಿಗಳಿಗೆ ಆದಷ್ಟು ಈ ಜಾತಕದಲ್ಲಿರ್ತಕ್ಕಂಥ ಅದೃಷ್ಟ ಏನೂ ಕೂಡ ಸಿಗೋದಿಲ್ಲ, ಭಾಳ ಅಂದರೆ ಭಾಳ ಕುಂಠಿತಗೊಂಡಿರ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಕೊಂಡು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.